ಮೈಸೂರಲ್ಲಿ ಚಾಮರಾಜನಗರ ಮೈಕ್ರೋ ಫೈನಾನ್ಸ್ ಅವ್ರು ಕಿರುಕುಳ ಕೊಡ್ತಾರೆ ಅಂತ ಆರೋಪ ಇದೆಯಲ್ಲ ಸರ್. ಮೈಸೂರಲ್ಲಿ ಮತ್ತು ಚಾಮರಾಜನಗರ ಮೈಕ್ರೋ ಫೈನಾನ್ಸ್ ನವರು ಕಿರುಕುಳ ಕೊಟ್ಟು ತುಂಬಾ ಜನ ಊರು ಬಿಡ್ತಾವ್ರೆ.
ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೋತೀವಿ. ಯಾರೇ ಕಿರುಕುಳ ಕೊಟ್ಟರು ಕೂಡ, ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ಕೊಟ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಕೇಳಿಕೆ ಬಂದಿದ್ವಿ, ನಮಗೆ ಟೈಮ್ ಕೊಡ್ರಿ ಸರ್ ಅಂತ. ಆದ್ರೆ ಈ ಧರ್ಮಸ್ಥಳದವರು ಕೆಲವೊಂದು ಫೈನಾನ್ಸ್ನವ್ರು ಕೇಳ್ತಾ ಇಲ್ಲ.
ವಿಜಯಪುರದಲ್ಲಿ ಮಾತ್ರ ಅಲ್ಲ, ದಾವಣಗೆರೆಯಲ್ಲೂ ಕೂಡ ಫೈನಾನ್ಸ್ ಏಜೆಂಟರ ಕಾಟ ತಪ್ತಾ ಇಲ್ಲ. ಫೈನಾನ್ಸ್ ಕಿರುಕುಳಕ್ಕೆ ಗ್ರಾಮೀಣ ಮಹಿಳೆಯರು ಬೇಸತ್ತು ಹೋಗಿದ್ದಾರೆ. ಕಿರುಕುಳ ತಪ್ಪಿಸುವಂತೆ ಬಿಸಿ ಮೊರೆ ಹೋಗಿದ್ದಾರೆ ಮಹಿಳೆಯರು.
ಟೈಮ್ ಕೊಡಿ ಸರ್ ಅಂತ ಕೇಳಿದ್ರೆ ಕೆಲವೊಬ್ರು ಕೊಡ್ತಾರೆ, ಕೆಲವ್ರು ಬರ್ತಾರೆ ಸಾಯಂಕಾಲ ಬಂದು ಕಟ್ಟಲೇಬೇಕಮ್ಮ ಅಂತಾರೆ. ಕೆಲವ್ರು ಹೆಂಗ್ ಮಾಡ್ತಾರೆ, ಬೈಕ್ ಊರು ಬಿಟ್ಟು ಹೋಗ್ತಾರೆ, ಮಕ್ಕಳು ಸ್ಕೂಲ್ಗಳು ಎಜುಕೇಷನ್ ಹಾಳಾಗುತ್ತೆ. ಹಂಗಾಗಿ ನಾವು ರಿಕ್ವೆಸ್ಟ್ ಮಾಡಿರೋದೇನೆಂದರೆ ಮೊನ್ನೆ DC ಆಫೀಸ್ಗೆ ಹೋಗಿ ಅದನ್ನೇ ನಾವು ಕೇಳಿಕೆ ಬಂದಿದ್ವಿ, ನಮಗೆ ಟೈಮ್ ಕೊಡ್ರಿ ಸರ್ ಅಂತ. ಆದರೆ ಈ ಧರ್ಮಸ್ಥಳದವರು ಕೆಲವೊಂದು ಫೈನಾನ್ಸ್ನವ್ರು ಕೇಳ್ತಾ ಇಲ್ಲ.
ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಂಘದ ಉದ್ದೇಶ.
ಬೇರೆ ಮಾಡಲ್ಲ, ಧರ್ಮಸ್ಥಳ ಸಂಘ ಅದಲ್ಲ, ಆ ಧರ್ಮಸ್ಥಳ ಸಂಘಕ್ಕೆ ನೀವು ಕಟ್ತಾರೆ ಬಡ್ಡಿ ಎಷ್ಟು ಒಂದು ವರ್ಷಕ್ಕೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಧರ್ಮಸ್ಥಳ ಸಂಘ ಮಂಜುನಾಥ ನಂಬ್ಕೊಂಡ್ಬಿಟ್ಟಿದ್ದೀರಿ ನೀವು. ಸಂಘದ ಹೆಸರು ಧರ್ಮಸ್ಥಳದ್ದು, ಆದ್ರೆ ಅಲ್ಲಿ ಧರ್ಮದ ಕೆಲಸ ನಡೀತೇ ಇಲ್ಲ. ನೀವು ಕಷ್ಟಪಟ್ಟು ಕೂಲಿನಲ್ಲಿ ಮಾಡಿ, ದುಡ್ಡು ಕಟ್ಟಿ, ವಾರದ ದುಡ್ಡು ಕಟ್ಟಿ, ಚೀಟಿ ಮಾಡಿ ಯಾರನ್ನ ಶ್ರೀಮಂತರು ಮಾಡ್ತಾ ಇದ್ದೀರಿ ನೀವು? ಅರ್ಜೆಂಟ್ ದುಡ್ಡು ಸಿಕ್ತು 10,000 20,000 ಅಷ್ಟೇ. ನೀನು 10,000 20,000ಕ್ಕೆ ನೀ ಎಷ್ಟೊಂದು ವರ್ಷ ಕಟ್ತಾ ಇದ್ದೀರಿ ನಿಮ್ಗೆ ಗೊತ್ತೇ ಇಲ್ಲ.
ಬರ್ಲಿ ಬರ್ಲಿ ಬರ್ಲಿ.
ಕೇಳಿಕೆ ಬಂದಿದ್ವಿ, ನಮಗೆ ಟೈಮ್ ಕೊಡ್ರಿ ಸರ್ ಅಂತ. ಆದ್ರೆ ಈ ಧರ್ಮಸ್ಥಳದವರು ಕೆಲವೊಂದು ಫೈನಾನ್ಸ್ನವ್ರು ಕೇಳ್ತಾ ಇಲ್ಲ.
ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಂಘದ ಉದ್ದೇಶ.
ಕಟ್ಲಿಕ್ಕೆ ಎಷ್ಟು ವಾರಕ್ಕೆ?
ವಾರಕ್ಕೆ ನಂಗೆ 1800 ರೂಪಾಯಿ.
ನೀವು ಅಷ್ಟೇ ಕಟ್
ಫೋನ್ ಮಾಡ್ತೀನಿ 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 ಮಾಡ್ತೀನಿ, ಬರ್ಲಿ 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 ಬರ್ಲಿ.
ಸೋಮ್ ಸುಂದರ್ ಅಂತ ಸರ್, ನನ್ನ ಹೆಂಡತಿ ಹೆಸರು ರುಕ್ಮಿಣಿ ಅಂತ ಸರ್. ಹ್ಯಾಂಡಿಕ್ಯಾಪ್ಟ್ ಸರ್, ಯಾರು ದಿಕ್ಕೇ ಇಲ್ಲ ಸರ್ ಇವ್ರಿಗೆ.
ಹ್ಯಾಂಡಿಕ್ಯಾಪಾ?
ಹೌದು ಸರ್.
ಹೌದಾ? ಈ ಧರ್ಮಸ್ಥಳ ಇವರು ಗ್ರಾಮ ಅಭಿವೃದ್ಧಿ ಮಾಡ್ತಾರೆ ಸರ್. ಇದು ಗ್ರಾಮ ಅಭಿವೃದ್ಧಿ ಮಾಡೋದು. ಇದರ ನಿಮ್ಮನ್ನೆಲ್ಲ ಕೊಂದು ಅವರು ಗ್ರಾಮ ಅಭಿವೃದ್ಧಿ ಮಾಡೋದು ಇವರು. ನೀವು ಹ್ಯಾಂಡಿಕ್ಯಾಪ್ ಅಲ್ಲ, ಹ್ಯಾಂಡಿಕ್ಯಾಪ್ ನೋಡಿ, ನೀವು ಹ್ಯಾಂಡಿಕ್ಯಾಪ್ಗೆ ನೋಡಿ ಇವತ್ತು ಅವ್ರು ಹೊಡಿತಾ ಇದ್ದಾರೆ. ಇವರು ಗ್ರಾಮಾಭಿವೃದ್ಧಿ ಮಾಡ್ತಾರೆ. ಇವರು ಯಾರನ್ನು ಯಾವ ತರ ಮಾಡ್ತಾರೆ ಗೊತ್ತಿಲ್ಲ. ಈ ವೀರೇಂದ್ರ ಹೆಗ್ಡೆಗೆ ಬೇರೆ ಕೆಲಸನಿಲ್ಲ ಇದೇ.